Padmashri ಪ್ರಶಸ್ತಿ ಪುರಸ್ಕೃತರು, ವೃಕ್ಷಮಾತೆ, ಶತಾಯುಷಿಗಳಾದ ಸಾಲುಮರದ ತಿಮ್ಮಕ್ಕ ಅವರು ಕೋಟ್ಯಂತರ ಜನರಿಗೆ ಹಸಿರು ಸಂರಕ್ಷಣೆ, ಪರಿಸರ ಪ್ರೀತಿ ಹಾಗೂ ನಿಸರ್ಗದೊಂದಿಗೆ ಬದುಕುವ ಮಾರ್ಗವನ್ನು ತೋರಿಸಿರುವ ಮಹಾನ್ ಪ್ರೇರಣಾದಾಯಕ ಶಕ್ತಿ. ಇಂದು ಬೆಂಗಳೂರಿನ ಅಪೋಲೋ ಆಸ್ಪತ್ರೆಗೆ ಭೇಟಿ ನೀಡಿ ವಯೋಸಹಜ ಅನಾರೋಗ್ಯದಿಂದ ಚಿಕಿತ್ಸೆ ಪಡೆಯುತ್ತಿರುವ ತಿಮ್ಮಕ್ಕ ಅವರ ಆರೋಗ್ಯ ವಿಚಾರಿಸಿದೆನು. ಅವರು ಶೀಘ್ರ ಚೇತರಿಸಿಕೊಳ್ಳಲು ಅಗತ್ಯವಿರುವ ಎಲ್ಲ ಉತ್ತಮ ಚಿಕಿತ್ಸೆಯನ್ನು ನೀಡುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಪರಿಸರ ಸಂರಕ್ಷಣೆಗೆ ಅವರ ಕೊಡುಗೆ ಎಂದಿಗೂ ಅಳಿಯದಂಥದ್ದು. ತಿಮ್ಮಕ್ಕ ಅವರ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಹಾಗೂ ಶೀಘ್ರ ಚೇತರಿಕೆಗೆ ಹಾರೈಸುತ್ತೇನೆ. ಕಾಯಕ ಯೋಗಿ ಈಶ್ವರ ಖಂಡ್ರೆ.
ಹಾ, ಇಲ್ಲ, ರಾತ್ರಿ ಹೇಳ್ತಾ ಇದ್ರು ಸರ್.
ಹೌದಾ?
ಓ.
ಇರ್ಲಿ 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 ಇರ್ಲಿ
ಅದೇ. ಹಾ, ಓ, ನಿಮಗೆ ನಿಮಗೆ ತಂದೆ ಸಾಹೇಬರು.
ನಿಮಗೆ ತಂದಿದ್ದೀನಿ ನಾನು.
ಹಂಗೆ ಮುಟ್ಬಿಡ್ರಿ ಅಜ್ಜಿ, ಮುಟ್ಬಿಡಿ.
ಮುಟ್ತೆ ಸ್ವಾಮಿ. ಹಾ, ಎಸ್. ನೀವಿನ್ನೂ ಆರೋಗ್ಯವಂತರಾಗಿರ್ಬೇಕು. ಹಾ,
ಆಯ್ತು.
ರಾಜ್ಯದ ಜನ ಬಯಸ್ತಾರೆ, ನಾವೆಲ್ಲ ಬಯಸ್ತೀವಿ. ದೇವರ ಅನುಗ್ರಹ ಇದೆ
ದೇವ್ರ ದೇವ್ರ ಕಾಪಾಡ್ತಾನೆ.
ಇದೆ, ಕಾಪಾಡ್ತಾನೆ ಅಜ್ಜಿ, ದೇವ್ರು ಕಾಪಾಡ್ತಾನೆ. ಹ್ಮ್ ಆರಾಮ್ ಮಾಡಿ. ಯಾರು ನೋಡ್ತಾ ಇದಾರಲ್ಲ?
ಹ್ಞೂ ಸರ್, ಇವರು
ಡಾಕ್ಟರ್ ಯಾರು ಇದ್ದಾರ?
Doctor inside.
Can you call it?
Yes, yes.
ನಿನ್ನೆ ನಿನ್ನೆ ನಿಮ್ ಬಗ್ಗೆ ಹೇಳ್ತಾ ಇದ್ರು ಈಶ್ವರಪ್ಪನ ನಿಮಗೆ.
ನೀರ್ ಹಾಕಿ
ಈಗ ಇರೋದೊಂದು ತುಂಬಾ ಕಷ್ಟ ಆಗುತ್ತೆ.
ಮಾಡಿ, ಸ್ವಲ್ಪ ಫಾಸ್ಟ್ ಮಾಡಿ.
ಹ್ಞೂ ಸರ್.
ಹಾ,
ಅದೇ. ಹಾ, ಮಾತಾಡಿ. ಹ್ಮ್. ಅದು ಹ್ಞೂ ಸರ್, ಹ್ಞೂ ಸರ್, ಏನ್ ತೊಂದರೆ ಏನಿಲ್ಲ.
ಹ್ಮ್ ಚೆನ್ನಾಗಿ ಅಲರ್ಟ್ ಇದ್ದಾರೆ ಅಲ್ವಾ?
ಹ್ಞೂ ಸರ್.
ಖಂಡಿತ.
ಚೆನ್ನಾಗಿದ್ದೀರಿ. ಆಯ್ತಜ್ಜಿ, ಆರಾಮ್ ಮಾಡಿ. ಹ್ಮ್ ಡಾಕ್ಟರ್ಗೆಲ್ಲ ಸ್ವಲ್ಪ ಏನ್ ಹೇಳ್ತಾರೆ ಮಾಡಿ.
Hello. Hello.
How is ಅಜ್ಜಿ? How is to be?
Ajji, well, Ajji, she's not eating anything.
Okay, you have to make her eat.
So that is why we had to put her Ryle's tube. Yes, yes, she's, she's just chewing, but she's not swallowing.
Yeah, okay.
So we have given a swallows and speech therapy as well.
What are the issues? What are the problems?
So right now the issue is that she's not having proper intake.
Okay.
So that is the reason her uh, electrolytes were Little bit abnormal.
What are you giving, madam, now?
Well, for now, we're just giving her supported treatment, sir.
Are you giving any vitamins?
Yes, sir. Vitamins are also being given. And just now I had put, like, in the morning, the tube from the nose.
Okay.
So uh, we'll be giving any feeds through the nose itself.
Why you have put this tube?
Because she's not eating, sir.
Then? Oh, it's for uh, food.
Yes, that goes till the stomach.
Oh, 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 okay.
Yeah. So we give food through that pipe.
Okay. So will she be, I think, hopefully she will be fully all right, no?
She'll be all right, sir. Yes, yes, she'll be all right, yeah.
Okay. Please take care.
Yes, sir. Yes, sir.
Yeah.
Yes, sir.
She's the property of all the whole state. Huh? She has done so much of good work.
Definitely, sir. She served, she served so much for our state, sir.
Yeah, yeah, yeah. Yeah, yeah.
We have read so much about her in the school as well.
True.
Mm.
ಅಜ್ಜಿ, ಅದೇ ನಿಮ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದಿರಿ ನೀವು, ಅರಣ್ಯ ಉಳಿಸಿದಿರಿ. ಸಾಲು ಮರದ ತಿಮ್ಮಕ್ಕ ಅಂದ್ರೆ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿದ್ದೀರಿ. ಅದಕ್ಕೆ ಇವತ್ತು ಪ್ರಕೃತಿ ಪರಿಸರ ನಿಮ್ಗೆ ಸಂರಕ್ಷಣೆ ಮಾಡ್ತದೆ. ಯಾರು ಪ್ರಕೃತಿ ಉಳಿಸ್ತಾರೆ, ಪರಿಸರ ಉಳಿಸ್ತಾರೆ, ಅವರಿಗೆ ಪ್ರಕೃತಿ ಪರಿಸರ ಉಳಿಸ್ತದೆ. ವೃಕ್ಷೋ ರಕ್ಷಿತ ರಕ್ಷಿತ ಅಂತ ಹೇಳ್ತಾರೆ. ಹಿಂದೆಲ್ಲ ಧರ್ಮೋ ರಕ್ಷಿತೇ ರಕ್ಷಿತ ಅಂತ ಹೇಳ್ತಿದ್ರು. ಅದಕ್ಕೆ ನೀವೆಲ್ಲ ವೃಕ್ಷಗಳು ರಕ್ಷಣೆ ಮಾಡಿದ್ದೀರಿ, ಅದಕ್ಕೆ ನಿಮ್ಮೆಲ್ಲರಿಗೆ ವೃಕ್ಷ ಸಂರಕ್ಷಣೆ ಮಾಡ್ತದೆ.
ಆ, ನಿಮ್ಮಷ್ಟು ಕಾಳಜಿ ಮಾಡೋರು ನಮ್ಮ ಈ ಅಜ್ಜಿ ಸರ್ವಿಸ್ ಅಲ್ಲಿ ನಾವು ನೋಡಿಲ್ಲ, ನೋಡಿಲ್ಲ, ಸಾಧ್ಯ ಇಲ್ಲ.
ಅಜ್ಜಿ ಬಹಳ ಒಳ್ಳೆ ಸೇವೆ ಮಾಡಿದ್ದಾರೆ, ಬಹಳ ಅಭಿಮಾನ ಇದೆ.
ಆದ್ರೂ ನೀವು ಪ್ರತಿಯೊಂದು ಕ್ಷಣನೂ ಅಜ್ಜಿ ಬಗ್ಗೆ ಇಷ್ಟು ಕಾಳಜಿ ಇಟ್ಟು ಮನೆಗ್ ಬಂದು ಆಸ್ಪತ್ರೆಗೆ ಬಂದು ಆ, ತಮ್ಮ ಸ್ವಂತ ತಾಯಿ ತರ ಕಾಳಜಿ ಮಾಡ್ತಾ ಇದ್ರ, ಅದು ಬಹಳ ದೊಡ್ಡದು.
ಗುಣಮುಖರಾಗ್ತೀರಿ, ಬೇಗ ಗುಣಮುಖರಾಗಿ ಮತ್ತೆ ಮನೆಗೆ ಬನ್ನಿ, ನಿಮ್ ಮನೆಗೆ ಬಂದು ಹೋಗ್ತೇನೆ. ಆಯ್ತಜ್ಜಿ? ಸನ್ಮಾನ್ಯ ಮುಖ್ಯಮಂತ್ರಿಯವರು ನೀವು ಬೇಗ ಗುಣಮುಖರಾಗ್ರಿ ಅಂತ ಹೇಳಿ ಹಾರೈಸಿದ್ದಾರೆ. ಸಿಎಂ ಸರ್ ಅವರು, ಡಿ ಸಿ ಎಂ ಸರ್, ನಮ್ಮ ಸಚಿವ ಸಂಪುಟದ ಎಲ್ಲಾ ಸದಸ್ಯರು, ಅವ್ರೆಲ್ಲರ ಹಾರೈಕೆ ನಿಮ್ ಜೊತೆಯಲ್ಲಿದೆ. ಆಯ್ತು ಅಜ್ಜಿ, ಸೊ ನೋಡ್ತಾ ಇರಿ.
Yes.
ಹ್ಮ್ ನೀವು
Nurse, sir. Tamil Nadu.
Okay nurse.
Okay, thank you.
Thank you, sir.